ಮಂಗಳೂರಿನ ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರದ ಸರೋವರ ಉದ್ಯಾನವನದಲ್ಲಿ ಆಯೋಜಿಸಲಾಗಿದ್ದ ಮತ್ಸ್ಯೋತ್ಸವಕ್ಕೆ ಶಾಸಕ ಉಮಾನಾಥ ಕೋಟ್ಯಾನ್ ಚಾಲನೆ ನೀಡಿದರು. ಮೀನುಗಾರಿಕೆ ಇಲಾಖೆ ಮತ್ತು ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರದ ಸಂಯುಕ್ತಾಶ್ರಯದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಮೂಡುಶೆಡ್ಡೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅನಿಲ್ ಕುಮಾರ್, ಪ್ರಾಧಿಕಾರದ ಆಯುಕ್ತ ಪ್ರವೀಣ್ ನಾಯಕ್ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕೆರೆಗೆ ಮೀನು ಮರಿಗಳನ್ನು ಬಿಡಲಾಯಿತು. ಈ ಕೆರೆಯಲ್ಲಿ ಪೋಷಿಸಿದ್ದ ಕಾಟ್ಲಾ, ರೋಹು, ಸಾಮಾನ್ಯ ಗೆಂಡೆ ಹಾಗೂ ಇತರೆ ಮೀನುಗಳನ್ನು ಹಿಡಿದು ಸಾರ್ವಜನಿಕರಿಗೆ ಹರಾಜು ಮಾಡಲಾಯಿತು. ಮೀನುಗಳ ಮತ್ತು ಅವುಗಳ ಖಾದ್ಯಗಳ ಮಾರಾಟಕ್ಕೂ ವ್ಯವಸ್ಥೆ ಮಾಡಲಾಗಿತ್ತು.
ಕೆಜಿಗೆ 160 ರೂಪಾಯಿ. ಕೆರೆಯ ತಾಜಾ
ಅವರ ಪರಿಶ್ರಮದಿಂದ ಅದು
ಬಳಿಕ ಶಾಸಕ ಉಮಾನಾಥ್ ಕೋಟ್ಯಾನ್, ಇಲ್ಲಿ ವ್ಯವಸ್ಥಿತವಾದ ಉದ್ಯಾನವನವಿದ್ದು ಈ ಕೆರೆಯಲ್ಲಿ ಪೋಷಿಸಿದ ರೋಹು, ಕಾಟ್ಲಾ ಸೇರಿದಂತೆ 5 ಜಾತಿಯ ಮೀನುಗಳನ್ನು ಮಾರಾಟ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಕೈ ಬೀಸಿ ಏನು ನಮ್ಮ ಸಸಿಹಿತ್ತಲು ಬೆಂಗ್ರೆ ಬೀಚ್ಗೆ ಜನರು ಬರ್ತಾರೆ, ಅದೇ ರೀತಿಯಲ್ಲಿ ಇಲ್ಲಿ ಕೈ ಬೀಸಿ ಕರೆಯುವಂತಹ ಒಂದು ವ್ಯವಸ್ಥಿತವಾದಂತಹ ಒಂದು ಪಾರ್ಕ್ ಮತ್ತು ಮ್ಯೂಸಿಯಂ ಇಲ್ಲಿ ಇದೆ.
ರೋಹು ಕತ್ಲೆಲ್ಲ ಉಂಟಂತ. ಅದು ನಂಗೆ ಇಲ್ಲಿ ಕತ್ಲ
ದೂರದರ್ಶನದೊಂದಿಗೆ ಮತ್ಸ್ಯಪ್ರಿಯ ಡೊನಾಲ್ಡ್ ಜೀವನ್, ರಾಸಾಯನಿಕಗಳಿಲ್ಲದ ತಾಜಾ ಮೀನುಗಳನ್ನು ಮಳೆಗಾಲದಲ್ಲಿ ಸವಿಯಲು ಈ ಮೇಳದಿಂದ ಸಾಧ್ಯವಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಫ್ರೆಶ್ ಮೀನು. ನಾವು ಈ ಕೆಮಿಕಲ್ ಮೀನು ತಿನ್ನುವುದಕ್ಕಿಂತ ಈ ಫ್ರೆಶ್ ಮೀನು ತಿನ್ನುವುದು ಒಳ್ಳೆಯದು. ಯಾಕೆಂದ್ರೆ ಇದಕ್ಕೆ ತೆಂಗಿನಕಾಯಿಯದ್ದು ನಾವು ಯೂಸ್ ಮಾಡಬಾರ್ದು. ಪುಳಿ ಮುಂಚಿ ಟೈಪಲ್ಲಿ ಮಾಡಿದರೆ ಇದು ಭಾರಿ ರುಚಿಕರವಾದ ಮೀನು, ಆರೋಗ್ಯಕ್ಕೆ ಸಹ ಒಳ್ಳೆ ಮೀನು.
ಇಲ್ಲಿ ನಮಗೆ ಇಲ್ಲೇ ಕೆರೆಯಲ್ಲಿ ಹಿಡಿದು ಜೀವಂತವಾಗಿರುವ ಮೀನುಗಳನ್ನು ನಮಗೆ ಕೊಡುವುದರಿಂದ ಆ ಮೀನನ್ನು ಸವಿಯೋಕೆ ನಮಗೆ ಇಷ್ಟ.
ಸ್ಥಳೀಯ ರಮೇಶ್ ನಾಯಕ್, ವರ್ಷಕ್ಕೊಮ್ಮೆ ಈ ಕಾರ್ಯಕ್ರಮ ಆಯೋಜಿಸುತ್ತಿರುವುದು ಸಂತಸದ ಸಂಗತಿ. ಸಮುದ್ರ ಮೀನುಗಳಿಗೆ ಹೋಲಿಸಿದರೆ ಇವುಗಳ ಬೆಲೆ ಕಡಿಮೆ ಎಂದು ಹೇಳಿದರು.
ಯಾಕಂದರೆ ನಮಗೆ ಈ ಥರ ಕೆರೆ ಮೀನು ತುಂಬ ಇಷ್ಟ ಆಗಿರೋದ್ರಿಂದ ಅದನ್ನು ನಾವು ಪರ್ಚೇಸ್ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇವೆ. ಸೊ ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ ಇಲ್ಲಿ. ಸೊ ವರ್ಷಕ್ಕೊಮ್ಮೆ ಖುಷಿ ಆಗುತ್ತೆ ಇಲ್ಲಿ ನೋಡಲಿಕ್ಕೆ, ಮತ್ತು ಪರ್ಚೇಸ್ ಮಾಡಲಿಕ್ಕೆ, ತಿನ್ನಲಿಕ್ಕೆ, ಎಲ್ಲದಕ್ಕೂ ಒಂಥರ ಆನಂದ ಆಗುತ್ತೆ.
ನಾವು ಪ್ರತಿ ವರ್ಷ ಇಲ್ಲಿ ಮತ್ಸ್ಯ ಮೇಳಕ್ಕೆ ಬರ್ತಾ
ಸ್ಥಳೀಯರಾದ ರೇಖಾ, ಎಷ್ಟೇ ಕೆಲಸಗಳಿದ್ದರೂ ಈ ಉತ್ಸವ ಆಯೋಜನೆಯಾಗುವ ಭಾನುವಾರದಂದು ಬಿಡುವು ಮಾಡಿಕೊಂಡು ವಿವಿಧ ಬಗೆಯ ತಾಜಾ ಮೀನುಗಳ ಖರೀದಿಗೆ ಈ ಮೇಳಕ್ಕೆ ಆಗಮಿಸುವುದಾಗಿ ಹೇಳಿದರು.
ಫ್ರೆಶ್ ಮೀನು ಈಗ ಈ ಸೀಸನ್ ಅಲ್ಲಿ ಸಿಗುದಿಲ್ಲ, ಆದ್ರೆ ಇಲ್ಲಿ ಪಿಲಿಕುಳದಲ್ಲಿ ಒಂದು ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ ಇದಕ್ಕೆ.
ಮೀನು ಮೇಳ ಪಿಲಿಕುಳದ ದೋಣಿ ವಿಹಾರ ಕೇಂದ್ರದ.
ಈಗ ಸಮುದ್ರದ ಮೀನಿಗಿಂತ ಇಲ್ಲಿ ಸಾಕುವಂಥ ಮೀನುಗಳು ಸ್ವಲ್ಪ ಜಾಸ್ತಿ ರುಚಿ ಅಂತ ಇಲ್ಲಿ ಒಂದು ನಮ್ಮ ಅನುಭವ.
ಸ್ಥಳೀಯ ಸುಧಾಕರ್, ಈ ಮೇಳದಲ್ಲಿ ಲಭ್ಯವಾಗುವ ಮೀನು ತಳಿಗಳು ಹೆಚ್ಚು ರುಚಿಕರ ಎಂದು ತಮ್ಮ ಅನುಭವ ಹಂಚಿಕೊಂಡರು.
ಇಲ್ಲಿ ನೋಡಲಿಕ್ಕೆ ಆ ಮೀನಿಗಿಂತ ಈ ಮೀನುಗಳು ಹೇಗೆ ಅಂತ ಇಲ್ಲಿ ನಮಗೆ ಒಂದು ಇಲ್ಲಿ ಅನುಭವ ಆಗ್ತದೆ. ಹಾಗೆ ನಾವು ಇಲ್ಲಿಗೆ ಪ್ರತಿ ವರ್ಷ ನಾವು ಇಲ್ಲಿ ಭೇಟಿ ಕೊಡ್ತೇವೆ. ಇಲ್ಲಿ ಅಂದರೆ ಕಾಟ್ಲ ಮತ್ತು ರೋವು ಮತ್ತು ಹಲವು ಥರ ಥರ ಮೀನುಗಳು ಇರ್ತದೆ ಇಲ್ಲಿ.
ಎಲ್ಲರಿಗೂ ಗೊತ್ತಿದೆ ಅಲ್ಲಿ ಏನು ಮಾಲಿನ್ಯ ಆಗಿಲ್ಲ.
ಕರ್ನಾಟಕ ಮೀನುಗಾರಿಕಾ ಅಭಿವೃದ್ಧಿ ನಿಗಮದ ಪ್ರಧಾನ ವ್ಯವಸ್ಥಾಪಕ ಮಹೇಶ್ ಕುಮಾರ್, ಮಲಿನರಹಿತ ಪೌಷ್ಟಿಕ ಮೀನುಗಳನ್ನು ಜನರಿಗೆ ಕಡಿಮೆ ದರದಲ್ಲಿ ನೀಡಲು ಸುಮಾರು 10-15 ವರ್ಷಗಳಿಂದ ಈ ಮತ್ಸ್ಯೋತ್ಸವ ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು.
ಕಡಿಮೆ ದರದಲ್ಲಿ ಹೆಚ್ಚಿನ ತಾಜಾ ಮೀನು ಸಿಗಲಿ ಅಂತ ಹೇಳುವ ಉದ್ದೇಶದಿಂದ ಈ ಪಿಲಿಕುಳ ಮತ್ಸ್ಯೋತ್ಸವವನ್ನು ನಾವು ವರ್ಷ ವರ್ಷ ಹಮ್ಮಿಕೊಂಡಿದ್ದೇವೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾಗೂ ಈ ಭಾಗದ ಕರಾವಳಿ ಭಾಗ
ಮೀನುಗಾರಿಕಾ ಇಲಾಖೆ ಉಪನಿರ್ದೇಶಕ ದಿಲೀಪ್, ಒಳನಾಡು ಮೀನನ್ನು ಪರಿಚಯಿಸಲು ಈ ಉತ್ಸವ ಆಯೋಜಿಸಲಾಗುತ್ತದೆ. ಕಳೆದ ವರ್ಷಕ್ಕಿಂತ ಈ ಬಾರಿ ಮೀನುಗಳ ಸಂಖ್ಯೆ ಹೆಚ್ಚಾಗಿದೆ ಎಂದು ಹೇಳಿದರು.
ನಾವು ಮತ್ಸ್ಯೋತ್ಸವವನ್ನು ಮಾಡ್ತೇವೆ. ಈ ಮತ್ಸ್ಯೋತ್ಸವದ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಜನರಲ್ಲಿ ಒಳನಾಡು ಮೀನುಗಳೇನಿವೆ, ಒಳನಾಡಿಗೆ ಸಂಬಂಧಪಟ್ಟ ಮೀನುಗಳು, ಕಾಟ್ಲಾ, ರೋಹು, ಮೃಗಾಲ್ ಈ ಥರದ ಮೀನುಗಳು, ಅವುಗಳನ್ನು ಅವರಿಗೆ ಪರಿಚಯಿಸುವುದಾಗಿರುತ್ತದೆ. ಮತ್ತು ಅದರಿಂದಾಗಿ ಅವರಿಗೆ ಕೃಷಿಯು ಕೂಡ ಪ್ರೋತ್ಸಾಹ ನೀಡುವಂಥ ನಿಟ್ಟಿನಲ್ಲಿ ಮೀನು ಮರಿಗಳನ್ನು ವಿತರಿಸುವುದು, ಇದೇ ಮುಂತಾದ ಕೆಲಸಗಳನ್ನು ನಾವಿಲ್ಲಿ ಮಾಡ್ಕೊಂಡು ಬಂದಿರ್ತೇವೆ.